ಇಲ್ಲಿಗಲ್ ಸ್ಟ್ರೈಕ್ ಅಂತ ಸರ್ಕಾರ ಘೋಷಣೆ ಮಾಡಿ ಸಾವಿರಾರು ನೌಕರರನ್ನ ವಜಾ, ವರ್ಗಾವಣೆ, ಅಮಾನತು ಮಾಡಿರುವಂತ ಸಂದರ್ಭದಲ್ಲಿ ನಾಳೆ ದಿನ ಆಗುವಂತ ಅನಾಹುತಗಳಿಗೆ ಯಾರು ಹೊಣೆ ಆಗ್ತಾರೆ? ವಿಚಾರದಲ್ಲಿ ಒಗ್ಗಟ್ಟು ಬರೋವರೆಗೂ ಇದೇ ಪರಿಸ್ಥಿತಿ. ನಾನಲ್ಲ, ನಾನು ಸೈನ್ ಮಾಡಿಲ್ಲ, ನಾನ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇಪ್ಪತ್ತು ಕೆಜಿ ಧಾರವಾಡ ಪೇಡ ಅಂತಂದು ಹಂಚಿದವರು ನೀವೇ ಸ್ವಾಮಿ. ಇದು ಯಾರು ನೋಡ್ತಾರೋ ಬಿಡ್ತಾರೋ, ಆದ್ರೆ ಅನುಭವಿಸೋದು ಮಾತ್ರ ನೌಕರ. ಏನೋ ಒಂದು ಕಾಲದಿಂದ ಇದ್ದೀರಿ ಅಂತ ಹೇಳ್ಬಿಟ್ಟು ಇನ್ನೂ ಇಟ್ಕೊಂಡ್ ಬಂದವ್ರೆ. ಅಗಲ್ಕಂಡು ಬಾವಿಗೆ ರಾತ್ರಿ ಹೋಗಿ ಬಿದ್ದಂಗ ಆಗ್ತಾ ಇದೆ ಅಗ್ರಿಮೆಂಟ್ ಪದ್ಧತಿಯಲ್ಲಿ ನಾಲ್ಕು ವರ್ಷಕ್ಕೊಂದ್ಸಲಿ. ಮಾನ್ಯ ಅನಂತ ಸುಬ್ಬರಾವ್ ಸಾಹೇಬ್ರೆ ನೇರವಾಗಿ ಒತ್ಕೋಬೇಕು ಅಂತ ಹೇಳ್ತೀನಿ.
ನಾಳೆ ಸಾರಿಗೆ ಸಂಪರ್ಕ ಇರುತ್ತಾ? ಮುಷ್ಕರ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ರಾಜಿ ಸಂಧಾನ ಸಭೆಯನ್ನು ಕೂಡ ಮಾಡಿದ್ರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೂಟದ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಅವರು ನಮ್ಮೊಂದಿಗಿದ್ದಾರೆ. ಏನು ಚರ್ಚೆಗಳಾಯ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಮಾತನಾಡೋಣ ಬನ್ನಿ. ಸರ್, ಪ್ರಮುಖವಾಗಿ ನಿಮ್ಮ ಬೇಡಿಕೆಗಳು ಏನೇನಿತ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ರು, ನಿಮ್ಮ ಭರವಸೆಗಳನ್ನ ಈಡೇರಿಸಿದ್ರ, ಬೇಡಿಕೆಗಳನ್ನ ಈಡೇರಿಸಿದ್ರ ಅನ್ನುವಂಥದ್ದು?
ಸರ್, ಮುಖ್ಯವಾಗಿ ನಾವು ನಾಲ್ಕು ಮುಖ್ಯ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಭೆಗೆ ನಾವು ಹಾಜರಾಗಿದ್ವಿ. ಅದರಲ್ಲಿ ಸಾರಿಗೆ ನೌಕರರಿಗೆ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನ ನೀಡಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಗೆ ಆ ಏನು ನಿವೃತ್ತಿಗೊಂಡ ನೌಕರರಿಗೆ ಮೊದಲ ಆದ್ಯತೆಯಲ್ಲಿ ನೀಡಬೇಕು ಅನ್ನೋದು ನಮ್ಮ ಪ್ರಸ್ತಾವನೆ ಇತ್ತು. ಎರಡನೇದಾಗಿ ಪ್ರಣಾಳಿಕೆ ಭರವಸೆಯಂತೆ ಸರಿಸಮಾನ ವೇತನವನ್ನ ನೀಡಬೇಕು. ನಂತರ ಆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಸಾಲಿನಲ್ಲಿ ಸಾರಿಗೆ ಮುಷ್ಕರ ಆದಂತಹ ಸಮಯದಲ್ಲಿ ಆಗಿರುವಂತಹ ಶಿಕ್ಷಾದೇಶಗಳನ್ನು ರದ್ದುಪಡಿಸಿ ಮತ್ತು ಪೊಲೀಸ್ ಕೇಸ್ಗಳನ್ನ ಹಿಂಪಡೆಯಬೇಕು ಅಂತ ನಾವು ಕೇಳ್ಕೊಂಡ್ವಿ. ನಂತರ ಕಾರ್ಮಿಕ ಸಂಘಟನೆ ಚುನಾವಣೆಗಳನ್ನ ನಡೆಸಬೇಕು ಅಂತ ನಾವು ಒಂದು ಬೇಡಿಕೆಯನ್ನ ಇಟ್ಕೊಂಡು ನಾವು ಇವತ್ತು ಸಭೆಗೆ ಹಾಜರಾಗಿದ್ವಿ. ಅದರಲ್ಲಿ ಮುಖ್ಯವಾಗಿ ಈ ವೇತನದ ಹಿಂಬಾಕಿ ಕೊಡುವಂತ ವಿಚಾರದಲ್ಲಿ ಏನು ಶ್ರೀನಿವಾಸಮೂರ್ತಿ ಕಮಿಟಿಯವರು ಹದಿನಾಲ್ಕು ತಿಂಗಳ ವೇತನದ ಹಿಂಬಾಕಿಯನ್ನು ಕೊಡಕ್ಕೆ ಶಿಫಾರಸು ಮಾಡಿದ್ದಾರೆ. ಅಷ್ಟನ್ನ ಮಾತ್ರ ನಾವು ಕೊಡಕ್ಕೆ ಸಶಕ್ತರಾಗಿದ್ವಿ, ಅದನ್ನು ಕೊಡ್ತೀವಿ. ಮತ್ತೆ ವೇತನ ಪರಿಷ್ಕರಣೆಗೆ ಮಾಡುವಂತ ವಿಚಾರಗಳು ಅವ್ರು ಯಾವುದೇ ಸದ್ಯಕ್ಕೆ ಹಿಂದಿನ ನಮ್ಮ ಜಂಟಿ ಕ್ರಿಯಾ ಸಮಿತಿಯವ್ರ ಜೊತೆನೂ ಪ್ರಸ್ತಾವನೆ ಮಾಡಿಲ್ಲ. ಸೊ ನಮ್ಮ ಜೊತೆಗೆ ಪ್ರಣಾಳಿಕೆ ಭರವಸೆ ಅಂತ ಹೇಳಿ ಕೇಳಿದಾಗ ನಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಒಳ್ಳೇದಾಗುವಂತ ರೀತಿಯಲ್ಲಿ ಮಾಡ್ತೀವಿ ಅನ್ನೋದು ವಿಚಾರ ಹೇಳಿದ್ದಾರೆ. ಮತ್ತೆ ಶಿಕ್ಷಾದೇಶಗಳು ಮುಷ್ಕರದ ಸಮಯದಲ್ಲಿ ಆಗಿರುವಂತದಕ್ಕೆ ಅದು ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ನಮ್ಮ ಸಾರಿಗೆ ಸಚಿವರ ಜೊತೆಲಿ ಸಮಾಲೋಚನೆ ಮಾಡಿ ಮಾಡ್ಕೊಡ್ತೇವೆ ವಿಚಾರವನ್ನು ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ, ಇಲ್ಲಿ ಮುಖ್ಯವಾಗಿ ಕಾರ್ಮಿಕ ಸಂಘಟನೆ ಚುನಾವಣೆ ಏನ್ ನಡಿಬೇಕಾಯ್ತು, ಖಂಡಿತ ಅದ್ರ ಬಗ್ಗೆ ನಮ್ಗೆ ಕಾಲೇಜ್ ಇದೆಯಪ್ಪ, ನಾವು ಅದನ್ನ ಅದನ್ನ ನಿವಾರಣೆ ಮಾಡ್ಕೊಳ್ಳೋಕೆ ಚುನಾವಣೆ ಮಾಡೋದ್ರ ಬಗ್ಗೆ ಭರವಸೆಯನ್ನ ನೀಡಿ ಮಾಡೋ ಮಾಡೋದ್ರ ಬಗ್ಗೆ ಭರವಸೆ ನೀಡಿದ್ದಾರೆ ಸರ್.
ಓಕೆ, ಹಾಗಿದ್ರೆ ನಾಳೆ ರಸ್ತೆಗೆ ಬಸ್ಸುಗಳು ಇಳಿಯಲ್ವಾ? ಮುಷ್ಕರಕ್ಕೆ ನಿಮ್ಮ ಒಂದು ಕೂಟ ಯಾವ ರೀತಿಗೆ ಬೆಂಬಲ ಸೂಚಿಸುತ್ತೆ ಅನ್ನುವಂಥದ್ದು, ಬೆಂಬಲ ಸೂಚಿಸುತ್ತಾ ಅಥವಾ ಇಲ್ವಾ ಅಂತ?
ಸರ್, ಮುಖ್ಯವಾಗಿ ಇಲ್ಲಿ ಕನ್ಸಲೇಷನ್ ಐದನೇ ತಾರೀಕೇನು ನಡೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಕನ್ಸಲೇಷನ್ ಏಳನೇ ತಾರೀಕು ಪೋಸ್ಟ್ಪೋನ್ ಆಗಿದೆ. ಈಗ ಕನ್ಸಲೇಷನ್ ಏಳನೇ ತಾರೀಕು ಪೋಸ್ಟ್ಪೋನ್ ಆಗಿರ್ಬೇಕಾದ್ರೆ ಕಳೆದ ಬಾರಿ ನಾವು ಕನ್ಸಲೇಷನ್ ಪೋಸ್ಟ್ಪೋನ್ ಮಾಡಿರೋದಕ್ಕೆ ನಾವು ಮುಷ್ಕರ ಮಾಡಿದ್ದಕ್ಕೆ ಇಲ್ಲಿಗಲ್ ಸ್ಟ್ರೈಕ್ ಅಂತ ಸರ್ಕಾರ ಘೋಷಣೆ ಮಾಡಿ ಸಾವಿರಾರು ನೌಕರರನ್ನ ವಜಾ, ವರ್ಗಾವಣೆ, ಅಮಾನತು ಮಾಡಿರುವಂತ ಸಂದರ್ಭದಲ್ಲಿ ಇವತ್ತು ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿ ನಾಳೆ ಒಂದಿನಕ್ಕೆ ನಾವು ಮು- ಮುಷ್ಕರವನ್ನ ಮುಂದೂಡಿರೋದ್ರ ಕಾರಣ ಈಗ ನಾನು ಹೋಗಿ ಮತ್ತೆ ನನ್ನ ನೌಕರರನ್ನ ಮುಷ್ಕರಕ್ಕೆ ಇಳಿಸಿದ್ರೆ ನಾಳೆ ದಿನ ಆಗುವಂತ ಅನಾಹುತಗಳಿಗೆ ಯಾರು ಹೊಣೆ ಆಗ್ತಾರೆ? ಇದು ಮಧ್ಯಪ್ರವೇಶ ಆಲ್ರೆಡಿ ಹೈಕೋರ್ಟ್ ಮಧ್ಯಪ್ರವೇಶ ಮಾಡ್ಬಿಟ್ಟಿದೆ. ಸೊ ಇದನ್ನ ಮೀರಿ ನಾವು ಮಾಡೋದು ಯಾವ ಹಂತಕ್ಕೆ ಸರಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನಮ್ಮ ಕಾನೂನು ಸಲಹೆಗಾರರ ಬಗ್ಗೆ ಜೊತೆ ಚರ್ಚೆ ಮಾಡಿ ನಾವು ಇದನ್ನ ನಿರ್ಧಾರ ತಗೋಬೇಕು ಅಂತ ನಾವು ಕೂಟ ಮತ್ತು ಒಕ್ಕೂಟಗಳು ನಿರ್ಧಾರ ಮಾಡಿದ್ದೇವೆ ಸರ್.
ಹಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬೇಡಿಕೆಗಳನ್ನ ಸರ್ಕಾರದ ಗಮನ ಸೆಳೀಲಿಕ್ಕೆ ಇನ್ನು ಎಷ್ಟು ವರ್ಷಗಳ ಕಾಲ ನೀವು ಪ್ರತಿಭಟನೆ, ಮುಷ್ಕರ, ಸಭೆಗಳನ್ನ ಮಾಡ್ತೀರಾ ಅನ್ನುವಂಥದ್ದು?
ಇದಕ್ಕೆ ಮೊದಲನೇದಾಗಿ ನಾನು ಹೇಳ್ಬೇಕಾದ್ರೆ ನೀವೇ ಕೇಳೋ ಪ್ರಶ್ನೆಗೆ ನಾನೇ ಪ್ರಶ್ನೆಯಾಗಿ ತಗೊಂಡು ನಾನೇ ಉತ್ತರ ಕೊಟ್ಬಿಡ್ತೀವಿ. ಕಾರ್ಮಿಕ ಸಂಘಟನೆಗಳ ಒಗ್ಗಟ್ಟು ಬರೋವರೆಗೂ, ಒಂದು ವಿಚಾರದಲ್ಲಿ ಒಗ್ಗಟ್ಟು ಬರೋವರೆಗೂ ಇದೇ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನ ನಾನು ಎಲ್ಲಾ ಸಂಘಟನೆಗಳಿಗೂ ನೌಕರರಿಗೂ ತಿಳಿಸ್ತೀನಿ. ಇಲ್ಲ, ನೀವು ಒಂದು ವಿಚಾರದಲ್ಲಿ ಒಂದು ಕಾಲಘಟ್ಟದಲ್ಲಿ ಆಗಬೇಕಾದ ಅನಾಹುತಗಳಾಗಿದ್ದಾವೆ, ಅದನ್ನೆಲ್ಲಾ ನೌಕರರು ಪಾಠ ಕಲ್ತಿದ್ದೀವಿ, ನಾಯಕರುಗಳು ಪಾಠ ಕಲ್ತಿದ್ದೀವಿ. ಆದ್ರೂ ಇಷ್ಟು ನೋವುಗಳನ್ನ ಉಂಡು ನಾವು ಒಂದು ವಿಚಾರಕ್ಕೆ ಒಗ್ಗಟ್ಟಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಇದೇ ಸಮಸ್ಯೆಗಳೇ ಬರೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತರಾತುರಿಯಲ್ಲಿ ಮಾನ್ಯ ಅನಂತ ಸುಬ್ಬರಾವ್ ಸಾಹೇಬ್ರು ಹೋಗಿ ಮಾಡ್ಕೊಂಡ್ ಬಂದಿದಾರಲ್ಲ, ಆ ಸರ್ಕ್ಯುಲರೇ ಇವತ್ತಿನ ನಮಗೆಲ್ಲ ಮುಳುವಾಗಿರೋದು, ನಮ್ಮ ಜೀವಕ್ಕೆ ಕುತ್ತು ತಂದಿರೋದು, ಸುಮಾರು ನಿವೃತ್ತಿಗೊಂಡಿರುವ ಸಾವಿರಾರು ಸಂಖ್ಯೆ ನೌಕರರ ಬಾಯಿಗೆ ಮಣ್ಣಾಕಿರೋದು ಅಂತ ಆ ಸರ್ಕ್ಯುಲರ್. ಆ ಸರ್ಕ್ಯುಲರ್ನ ನಾವೇ ಮಾಡಿಸಿದ್ದು, ನಾವೇ ಹದಿನೈದು ಪರ್ಸೆಂಟ್ ಮಾಡಿಸಿದ್ದಂತ ಏನು ಇಷ್ಟು ದಿನ ಜಂಬ ಕೊಚ್ಕೊಳ್ತಾ ಇದ್ರು. ಇವತ್ತು ನಾನಲ್ಲ, ನಾನು ಸೈನ್ ಮಾಡಿಲ್ಲ, ನಾನು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆವತ್ತು ಹದಿನೈದು ಪರ್ಸೆಂಟ್ ಮಾಡಿದ ತಕ್ಷಣ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಗೆ ತಗೊಂಡೋಗಿ ಬೊಕ್ಕೆ ಕೊಟ್ಟವರು ನೀವೇ ಸ್ವಾಮಿ. ಇಪ್ಪತ್ತು ಕೆಜಿ ಧಾರವಾಡ ಪೇಡ ತಂದು ಹಂಚಿದವರು ನೀವೇ ಸ್ವಾಮಿ. ಇವತ್ತು ಕಷ್ಟ ಬಂದಿದ ತಕ್ಷಣ ನಮ್ದಲ್ಲ ನಮ್ದಲ್ಲ ಅಂತ ಹೇಳ್ಕೊಬೇಡಿ, ಇದರ ಹೊಣೆಯನ್ನು ನೀವೇ ಹೊತ್ಕೋಬೇಕು. ಇವತ್ತು ಒತ್ಕೊಳ್ದಿರ ಇದ್ರೆ ನೀವು ನಮ್ದಲ್ಲ ನಂದಲ್ಲ ಅಂತ ಹೇಳೋದ್ರಿಂದ ನಿಜವಾಗ್ಲೂ ನೌಕರರಿಗೆ ನೀವು ನ್ಯಾಯ ಒದಗಿಸ್ತಾ ಇಲ್ಲ, ಮತ್ತೆ ಅವ್ರ ಯಾವ್ದೋ ಒಂದು ಮರಣದ ಕೂಪಕ್ಕೆ ತಳ್ತಾ ಇದ್ದೀರಾ. ದಯವಿಟ್ಟು ಇದಕ್ಕೆ ಈ ಒಂದು ಜಂಜಾಟಗಳು ಮುಗಿಬೇಕಂತಾನೆ ನಾವು ಶಾಶ್ವತ ಪರಿಹಾರ ಬೇಕು. ಇದು ಯಾರು ನೋಡ್ತಾರೋ ಬಿಡ್ತಾರೋ, ಆದ್ರೆ ಅನುಭವಿಸೋದು ಮಾತ್ರ ನೌಕರ.
ಚುನಾವಣೆನೇ ಇದಕ್ಕೆ ಪರಿಹಾರ ಅಂತ ಹೇಳಿ ಹೇಳ್ತಾರೆ. ಎಷ್ಟು ವರ್ಷಗಳ ಹಗ್ಗ ಜಗ್ಗಾಟ ಅಂತ ಇದು?
ಸರ್, ಚುನಾವಣೆ ಪರಿಹಾರ ಅನ್ನೋದಕ್ಕಿಂತ ಫಸ್ಟ್ ಆಗಿ ಚುನಾವಣೆಗಳು ನಡೆದಿದ್ರೆ ಯಾರನ್ನಾದ್ರೂ ಒಬ್ಬರನ್ನ ನಾವು ಪಾಯಿಂಟ್ ಔಟ್ ಮಾಡ್ಬೋದಾಗಿತ್ತು, ನೀವು ಅಪರಾಧಿ ಅಂತ ಹೇಳ್ಬೋದಾಗಿತ್ತು. ಇದು ಹಂಗಲ್ಲ, ಇಲ್ಲಿ ಹದಿನಾಲ್ಕು ಹದಿನೈದು ಸಂಘಟನೆಗಳಿದಾವೆ. ಇವರು ಎಲ್ಲ ಅಧಿಕಾರ ವರ್ಗದವ್ರು ಎಲ್ಲಾರನ್ನೂ ಕರೆದು ಗುಡ್ಡೆ ಹಾಕೋದು, ಎಲ್ಲಾರನ್ನೂ ಮಾಹಿತಿಗಳನ್ನ ತಗೊಳ್ಳೋದು, ಏಕಪಕ್ಷವಾಗಿ ಅವ್ರು ಮಾಡೋದು. ತೊಂಬತ್ತಾರರಿಂದ ಇಲ್ಲಿವರೆಗೂ ಯಾವುದೇ ವೇತನ ಪರಿಷ್ಕರಣೆಯಲ್ಲಿ ಯಾವುದೇ ಮಾನ್ಯತೆ ಪಡೆದ ಸಂಘಟನೆಗಳು ಎಂ ಒ ಯು ಮತ್ತೆ ಎಂ ಒ ಎಸ್ ಮಾಡ್ಕೊಂಡಿಲ್ಲ. ಅಂದ್ರೆ ಯಾವುದೇ ಕಾರ್ಮಿಕ ಸಂಘಟನೆಗಳು ನಮಗೆ ನಾವು ಒಪ್ಪಿದ್ದೀವಿ ಅಂತ ಸೈನೇ ಮಾಡಿಲ್ಲ. ಅಂದ್ರೆ ನಿಮ್ಗೆ ಮಾನ್ಯತೆನೇ ಇಲ್ಲ ಸ್ವಾಮಿ. ಸುಮ್ನೆ ನೀವು ನಿಮ್ಮನ್ನ ನೀವು ಎದೆ ಉಬ್ಬಿಸ್ಕೊಂಡು ಓಡಾಡ್ತಾ ಇದ್ದೀರಾ, ಮಾನ್ಯತೆ ಇದೆ ಮಾನ್ಯತೆ ಇದೆ ಅಂತ. ನಿಮ್ಮನ್ನು ಕಸದ ಡಬ್ಬಿಗೆ ತೆಗೆದು ಹಾಕಿದ್ದಾರೆ ಆಡಳಿತ ಮಂಡಳಿ ಮತ್ತೆ ಸರ್ಕಾರ. ಏನೋ ಒಂದು ಕಾಲದಿಂದ ಇದ್ದೀರಿ ಅಂತ ಹೇಳ್ಬಿಟ್ಟು ಇನ್ನೂ ಇಟ್ಕೊಂಡ್ ಬಂದವ್ರೆ. ಆದ್ರೆ ಇಷ್ಟೆಲ್ಲ ನೋವು ನಿಮ್ಮ ಮಾಡಿದ ತಪ್ಪುಗಳಿಂದ ನೌಕರರು ಕಷ್ಟ ಅನುಭವಿಸ್ತಾ ಇದ್ದಾರೆ ಹೊರತು ನಾವು ನೀವಲ್ಲ. ನಾವು ದುಡಿತಾ ಇರೋ ವರ್ಗದವರು, ನಾವು ನಮಗೂ ಕಷ್ಟ ಗೊತ್ತಾಗುತ್ತೆ, ನಿಮ್ಗಲ್ಲ. ನೀವೆಲ್ಲ ನಿವೃತ್ತಿಗೊಂಡು ನೀವೆಲ್ಲ ಮನೆಗಳಲ್ಲಿ ಇರೋರು, ನೀವೆಲ್ಲ ಅನುಭವಿಸಿರೋದು. ನೌಕರರು ಕಷ್ಟಪಟ್ಟು ದುಡ್ದಂತ ದುಡ್ಡು ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳ್ತೀನಿ.
ಒಗ್ಗಟ್ಟು ಬರೋವರೆಗೂ ಹಾಗಾದ್ರೆ ನಿಮ್ಮ ಬೇಡಿಕೆ ಈಡೇರಲ್ಲ ಅಂತನಾ ಅಥವಾ ಹೇಗೆ ಅಂತ?
ಸರ್, ಒಗ್ಗಟ್ಟು ಬರೋವರೆಗೂ ಖಂಡಿತ ಬೇಡಿಕೆ ಈಡೇರುತ್ತಂದ್ರೂ ನಾವು ನೀವು ಇಪ್ಪತ್ತೈದು ಕೇಳ್ಕೊಂಡು ಹೋದ್ರೆ ಇವತ್ತು ಕೇಳ್ಕೊಂಡು ಹತ್ತರಿಂದ ಹದಿನೈದು ಕೊಟ್ರೆ ಸಾಕು ಅಂತ ಬಂದಿದ್ದಂತ ಸಂಘಟನೆಗಳು ಅದನ್ನು ತಗೊಳಕ್ಕಾಗ್ದಿರ ವಾಪಸ್ ಹೋಗಿದ್ದಾವೆ.
ಕಾರಣ ಒಗ್ಗಟ್ಟಿಲ್ಲ. ನಾನು ಸರಿ ಸಮಾನ ವೇತನನ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ನಾನು ಮತ್ತೆ ಮತ್ತೆ ನಾಲ್ಕು ವರ್ಷಕ್ಕೊಂದ್ಸಲಿ ಈ ಜಂಜಾಟ ನೋಡೋದಕ್ಕೋಸ್ಕರ ನಾನು ನನ್ನ ನೌಕರನ ತಗೊಂಡು ಹಳ್ಳಕ್ಕೊಂಬ್ ಹಳ್ಳಕ್ ಬೀಳಿಸ್ಲಿ, ಅಗಲ್ಕಂಡು ಬಾವಿಗೆ ರಾತ್ರಿ ಹೋಗಿ ಬೀಳ್ ಬಿದ್ದಂಗೆ ಆಗ್ತಾ ಇದೆ ಅಗ್ರಿಮೆಂಟ್ ಪದ್ಧತಿಯಲ್ಲಿ ನಾಲ್ಕು ವರ್ಷಕ್ಕೊಂದ್ಸಲಿ. ಯಾರಿಗ್ ಸರ್ ಬೇಕಾಗಿದೆ? ಅವ್ರ ಮ- ಮನೆ ಹಾಳಾಗೋದ್ರೆ, ಮು- ಮುಷ್ಕರದಲ್ಲಿ ಭಾಗಿಯಾಗಿ ವಜಾಕೊಂಡ್ರೆ, ಮತ್ತೆ ಪನ್ ಬೇರೆ ಪನಿಷ್ಮೆಂಟ್ ಅನ್ಭವಿಸಿದ್ರೆ ಅವ್ನಿಗೆ ಯಾರು ಹೋಗಿ ನಾಯಕರು ಅವ್ರಿಗೆ ಸಮಾಧಾನ ಪಡ್ಸಕ್ ಹೋಗುತ್ತೆ? ಅವ್ರಿಗೆ ಒ- ಆಗಿರುವಂತ ನಷ್ಟಗಳನ್ನ ತುಂಬಿಸ್ಕೊಡಕ್ಕಾಗುತ್ತೆ?
ಯಾರು ಕಾರಣ ಇದಕ್ಕೆಲ್ಲದಕ್ಕೂ ಕಾರಣ ಯಾರು? ಯಾರು ಹೊಣೆನ ಹೊತ್ಕೊಬೇಕಾಗಿತ್ತು ಅನ್ನುವಂಥದ್ದು?
ಇದನ್ನ ಖಂಡಿತವಾಗ್ಲೂ ಮಾನ್ಯ ಅನಂತ ಸುಬ್ಬರಾವ್ ಸಾಹೇಬ್ರೆ ನೇರವಾಗಿ ಹೊತ್ಕೋಬೇಕು ಅಂತ ಹೇಳ್ತೀನಿ. ನಿಮ್ಮದೇ ಸಂಘಟನೆ ಮಾನ್ಯತೆ ಪಡೆದಿದ್ದೀವಿ ಮಾನ್ಯತೆ ಪಡೆದಿದ್ದೀವಿ ಅಂತ ಹೇಳ್ಕೊಂಡ್ ಬಂದ್ರಲ್ಲ ನೀವು, ಮತ್ತೆ ನಿಮ್ಮ ಜೊತೆಯಲ್ಲಿ ಕೂಡಿದ್ದಾರಲ್ಲ ಜಂಟಿ ಕ್ರಿಯಾ ಸಮಿತಿಯವರು, ನೀವೇ ಒತ್ಕೋಬೇಕು ಇದಕ್ಕೆ.
ಮಾನ್ಯತೆ ಇರುವಂತಹ ಸಂಘಟನೆಗಳು ಯಾವುದು ಅಂತ ಹಾಗಿದ್ರೆ?
ಮಾನ್ಯತೆ ಪಡೆದಿದ್ದೀವಿ ಅಂತ ಹೇಳ್ಕೊಳ್ಳೋರು, ಮಾನ್ಯತೆ ಪಡೆದಂತ ಒಂದು ಕಾಲ ಗತಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ನಮ್ದು ಆಳ್ದಂತ ಸಾಮ್ರಾಜ್ಯ ಅಂತ ಹೇಳ್ಕೊಂಡ್ ಬಂದ್ರಲ್ಲ, ಅಂತ ಸಾಮ್ರಾಜ್ಯದಲ್ಲಿ ಏನು ಚಿನ್ನ ಬೆಳ್ಳಿನ ವಜ್ರ ವೈಡೂರ್ಯವನ್ನ ಸೇರುಗಳಲ್ಲಿ ಅಲಿತಾ ಇದ್ವಿ ಅಂತ ಹೇಳ್ಕೊಂಡ್ ಬಂದಂತ ಎ ಟಿ ಸಿ ಸಂಘಟನೆಯವರೇ ಇದಕ್ಕೆಲ್ಲ ಹೊಣೆ ಹೊತ್ಕೋಬೇಕು.
ಎಸ್ ಸರ್, ಧನ್ಯವಾದಗಳು.
Thank you sir.
ಇದಿಷ್ಟು ಚಂದ್ರಶೇಖರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ವಿಧಾನಸೌಧ, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.